ಎಲ್ರಿಗೂ ನಮಸ್ಕಾರ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಗಣೇಶನಿಗಾಗಿ ಮಾಡುವಂತಹ ಪೂಜೆಯನ್ನ ಸಂಕಷ್ಟ ಚತುರ್ಥಿ ಪೂಜೆ ಅಂತ ಕರೀತಾರೆ. ಗಣೇಶನು ಸಂಕಟಹರ ಅಂದರೆ ಸಂಕಷ್ಟಗಳನ್ನು ನಿವಾರಿಸುವವನಾಗಿದ್ದಾನೆ. ಆದ್ದರಿಂದ ಸಂಕಷ್ಟ ಚತುರ್ಥಿಯಂದು ಗಣೇಶನನ್ನು ಪೂಜಿಸುವ ಮೂಲಕ ಜೀವನದಲ್ಲಿ ಎದುರಾಗುವ ಎಲ್ಲ ಅಡೆತಡೆಗಳು ಮತ್ತು ಸಂಕಷ್ಟಗಳು ನಿವಾರಣೆಯಾಗುತ್ತದೆ ಎಂಬಂತಹ ಬಲವಾದ ನಂಬಿಕೆ ಇದೆ. ಸಂಕಷ್ಟಹರ ಚತುರ್ಥಿ ಎಂದು ಕರೆಯಲ್ಪಡುವ ಈ ದಿನದಂದು ಭಕ್ತರು ಗಣೇಶನನ್ನು ಪೂಜಿಸುವ ಮೂಲಕ ತಮ್ಮ ಜೀವನದ ಸಂಕಷ್ಟಗಳನ್ನು ನಿವಾರಿಸಲು ಉಪವಾಸ ಮತ್ತು ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ. ಮಂಗಳವಾರ ಬರುವ ಸಂಕಷ್ಟ ಚತುರ್ಥಿಯನ್ನು ಅಂಗಾರಕ sankashti ಎಂದು ಕರೆಯಲಾಗುತ್ತದೆ. ಸಂಕಷ್ಟಿಯ ಪೂಜೆಯನ್ನು ಸಾಯಂಕಾಲ ಚಂದ್ರನ ಬೆಳಕಿನಲ್ಲಿ ಮಾಡಲಾಗುತ್ತೆ. ಸಂಕಷ್ಟಹರ ಚತುರ್ಥಿ ವ್ರತಕಥೆಯನ್ನು ಆ ಸಮಯದಲ್ಲಿ ಓದಿದರೆ ಬಹಳ ಪುಣ್ಯ ಲಭಿಸುತ್ತೆ. ಯಾವುದೇ ರೀತಿಯಾದಂತಹ ವ್ರತವನ್ನು ಮಾಡಿದರೂ ಕೂಡ ಅದರ ಕಥೆಯನ್ನು ಕೇಳದೆ ಸಂಪೂರ್ಣ ಫಲ ಲಭಿಸೋದಿಲ್ಲ. ಹಾಗಾಗಿ ಸಂಕಷ್ಟಹರ ಗಣಪತಿಯ ಪೂಜೆ ವ್ರತವನ್ನು ಮಾಡಿ ಕೊನೆಯಲ್ಲಿ ಕಥೆಯನ್ನು ಕೇಳಿಸಿಕೊಳ್ಳಬೇಕು. ಇಂತಹ ಪವಿತ್ರವಾದ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ನಾನಿವತ್ತು ಹೇಳೋದಕ್ಕೆ ಹೊರಟಿರೋದು. ಎಲ್ಲರೂ ಇದನ್ನು ಭಕ್ತಿಯಿಂದ ಕೇಳಿ ಪುನೀತರಾಗಿ. ಋಷಿಗಳೆಲ್ಲರೂ ಸ್ಕಂದನನ್ನು ಕುರಿತು ದಾರಿದ್ರ್ಯ ರೋಗ ದುಃಖಾದಿಗಳನ್ನು ಪರಿಹರಿಸುವ ಸರ್ವೋತ್ತಮವಾದ ವ್ರತವನ್ನು ಹೇಳಬೇಕೆಂದು ಕೇಳಲು ಸ್ಕಂದ ಪುರಾಣಿಕರು ಅವರನ್ನು ಕುರಿತು, ಎಲೈ ಋಷಿಗಳಿರ ಕೇಳಿ, ವ್ರತೋತ್ತಮವೆನಿಸಿ ಆಚರಿಸಿದವರ ದಾರಿದ್ರ್ಯ ದುಃಖವನ್ನು ಪರಿಹರಿಸಿ ಪುತ್ರ ಸೌಭಾಗ್ಯವನ್ನು ಕೊಡುವ ಸರ್ವಶ್ರೇಷ್ಠವಾದ ಒಂದು ವ್ರತವನ್ನು ಹೇಳುವೆನು ಕೇಳಿ ಅಂತ ಹೇಳ್ತಾರೆ. ಇದನ್ನು ಆದಿಯಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ನಿರೂಪಿಸಿದ್ದರಂತೆ. ಅದನ್ನು ಕೇಳಿ ಧರ್ಮರಾಯರು ಆ ವ್ರತವನ್ನು ಆಚರಿಸಿ ತನ್ನ ದುಃಖ ದಾರಿದ್ರ್ಯಗಳನ್ನು ಕಳೆದು ಸುಖ ಸಂತೋಷದಿಂದ ಬಾಳಿದನಂತೆ. ಅರಣ್ಯವಾಸದಲ್ಲಿದ್ದ ಧರ್ಮರಾಯರು ಶ್ರೀಕೃಷ್ಣನನ್ನು ಕಂಡು ನಮಸ್ಕರಿಸಿ ಕಷ್ಟವು ಪರಿಹಾರವಾಗುವ ಮಾರ್ಗವನ್ನು ಹೇಳಬೇಕೆಂದು ಬೇಡಿಕೊಳ್ಳಲು ಕರುಣಾಳುವಾದ ಶ್ರೀಹರಿಯು ಧರ್ಮರಾಯನನ್ನು ಕುರಿತು, ಎಲೈ ಧರ್ಮರಾಯನೇ ಕೇಳು, ಮಾನವ ಕೋಟಿಯ ಕಷ್ಟ ಪರಂಪರೆಗಳನ್ನು ನೀಗಿ ಸುಖ ಸಂತೋಷಗಳನ್ನು ಕೊಡುವ ಸಂಕಷ್ಟಹರ ಚತುರ್ಥಿ ವ್ರತವೆಂಬುದುಂಟು. ಅದು ತುಂಬ ಪ್ರಸಿದ್ಧವಾಗಿದೆ. ಮೊದಲು ಈ ವ್ರತವನ್ನು ಮಾಡಿ ಪಾರ್ವತಿಯು ಪರಮೇಶ್ವರನನ್ನು ಮದುವೆಯಾಗಬೇಕೆಂದು ತಪಸ್ಸು ಮಾಡಿದ್ದಳು. ಆಗ ಅವಳ ತಪಸ್ಸಿಗೆ ಸಿದ್ಧಗಣಪತಿಯು ಮೆಚ್ಚಿ ಪ್ರಸನ್ನನಾಗಿ ತನ್ನ ವ್ರತದ ಮಹಿಮೆಯನ್ನು ಆಕೆಗೆ ತಿಳುವಿ, ಈ ವ್ರತವನ್ನು ಮಾಡಿದರೆ ನಿನ್ನ ಇಷ್ಟಾರ್ಥವು ಕೈಗೂಡುವುದೆಂದು ಹೇಳಿ ಅದೃಶ್ಯನಾದನು. ಹೇಗೆಂದರೆ ಈ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಶ್ರಾವಣ ಮಾಸದ ಬಹುಳ ಚತುರ್ಥಿಯ ದಿನ ಪ್ರಾರಂಭ ಮಾಡಬೇಕು. ವ್ರತದ ದಿನ ಪ್ರಾತಃ ಕಾಲಕ್ಕೆ ಎದ್ದು ನದಿಯ ಬಳಿಗೆ ಹೋಗಿ ಎಳ್ಳನ್ನು ಅರೆದು ಮೈಗೆ ಹಚ್ಚಿಕೊಂಡು ಸಂಕಲ್ಪಪೂರ್ವಕವಾಗಿ ಸ್ನಾನ ಮಾಡಿ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡುತ್ತೇನೆ ಎಂದು ಸಂಕಲ್ಪಿಸಿಕೊಂಡು ನಿತ್ಯ ಕರ್ಮವನ್ನು ಮುಗಿಸಿ ನಿರಾಹಾರಿಯಾಗಿ ಸಾಯಂಕಾಲದವರೆಗೆ ವ್ರತೋಪಕರಣಗಳನ್ನು ಸಂಗ್ರಹಿಸಿಕೊಂಡಿದ್ದು ಸಾಯಂಕಾಲದ ಮೇಲೆ ಚಂದ್ರನ ಪ್ರಕಾಶದಲ್ಲಿ ಈ ವ್ರತವನ್ನು ಆಚರಿಸಬೇಕು. ಪೂಜಾ ಯೋಗ್ಯವಾದ ಸ್ಥಳವನ್ನು ಗೋಮಯದಿಂದ ಸಾರಿಸಿ ರಂಗವಲ್ಲಿಗಳಿಂದ ಅಲಂಕರಿಸಿದ ಮೇಲೆ ಪೀಠವನ್ನು ಹಾಕಿ ಅದರಲ್ಲಿ ಅಷ್ಟದಳದ ಪದ್ಮವನ್ನು ಬರೆದು ಗಂಧ ಪುಷ್ಪಾಕ್ಷತೆಗಳಿಂದ ಪೂಜಿಸಿ ಅದರ ಮೇಲೆ ಮಧ್ಯದಲ್ಲಿ ಕಲಶವನ್ನು ಸ್ಥಾಪಿಸಬೇಕು. ಮೂರು ಕಣ್ಣು ನಾಲ್ಕು ಕೈ ರಕ್ತ ಶರೀರವುಳ್ಳ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಕಲ್ಪವಲ್ಲಿಯಲ್ಲಿ ಹೇಳಿರುವ ಪ್ರಕಾರ ಪೂಜಿಸಬೇಕು. ಎಳ್ಳಿನ ಹೂರಣದಿಂದ ಮಾಡಿದಂತಹ ಹತ್ತು ಮೋದಕಗಳನ್ನು ನೈವೇದ್ಯಕ್ಕಾಗಿ ಇಟ್ಟು ಐದನ್ನು ದೇವರಿಗೆ ಸಮರ್ಪಿಸಬೇಕು. ಐದನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಲೋಭವಿಲ್ಲದೆ ಯಥೇಚ್ಛವಾಗಿ ದಕ್ಷಿಣೆಯನ್ನು ಕೊಟ್ಟು ರಾತ್ರಿಯಲ್ಲಿ ಜಾಗರಣೆ ಮಾಡಿ ನಿಯಮದಿಂದಿರುತ್ತಾ ಮಾರನೆಯ ದಿನ ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿ ಪುನಃ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಗ್ರಹಿಸಿ ಅನಂತರ ಇಷ್ಟಮಿತ್ರರೊಡನೆ ಭೋಜನವನ್ನು ಮಾಡಬೇಕು. ಅಷ್ಟಕ್ಕೆ ಶಕ್ತಿ ಇಲ್ಲವಾದರೆ ಏಕಭುಕ್ತಿಯಿಂದಾದರೂ ಇರಬೇಕು. ವ್ರತ ಮಾಡಲು ಶಕ್ತಿ ಇಲ್ಲದೆ ವ್ರತವನ್ನು ಮಾಡಬೇಕು ಅಂತ ಮನಸ್ಸಲ್ಲಿ ಇರೋರು ಏಕ ಮನಸ್ಸಿನಿಂದ ದೇವರಲ್ಲಿ ಮಗ್ನರಾದರೆ ಅದಕ್ಕೂ ಕೂಡ ತನ್ನದೇ ಆದಂತಹ ವಿಶಿಷ್ಟ ಫಲಗಳು ಸಿಗುತ್ತವೆ. ಮೊದಲು ಆಚಾರ್ಯರನ್ನು ವರಿಸಿ ಇಪ್ಪತ್ತೈದು ಜನ ಋತ್ವಿಗಳನ್ನು ಆರಿಸಿಕೊಂಡು ರಾತ್ರಿ ಕಲಶವನ್ನು ಸ್ಥಾಪನೆ ಮಾಡಿ ನಾಲ್ಕು ಯಾಮಗಳು ಪೂಜೆ ಮಾಡುತ್ತಿದ್ದು, ಎರಡನೆಯ ದಿನ ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿಕೊಂಡು ಗಣಪತಿಗೆ ಪುನಃ ಪೂಜೆಯನ್ನು ಮಾಡಿ ಗಣಪತಿ ಮಂತ್ರವನ್ನು ಜಪಿಸುತ್ತಾ ಸಾವಿರದ ಒಂದು ನೂರ ಎಂಟು ಅಥವಾ ನೂರೆಂಟು ಇಲ್ಲವಾದರೆ ಇಪ್ಪತ್ತೆಂಟು ಸಲವಾದರೂ ಪಾಯಸಾಜ್ಯಗಳಿಂದ ಹೋಮವನ್ನು ಮಾಡಿ ಋತ್ವಿಗಳನ್ನು ದಾನ ದಕ್ಷಿಣೆಗಳಿಂದ ತೃಪ್ತಿಪಡಿಸಬೇಕೆಂದು ಗಣಪತಿಯು ಪಾರ್ವತಿಗೆ ಹೇಳಿದ ಪವಿತ್ರ ಈ ವ್ರತವಿಧಾನವನ್ನು ಶ್ರೀಕೃಷ್ಣನು ಧರ್ಮರಾಯನಿಗೆ ನಿರೂಪಿಸುತ್ತಾನೆ. ಆದ ಕಾರಣ ಯಾರು ಸರ್ವಶ್ರೇಷ್ಠವಾದ ಈ ವ್ರತವನ್ನು ಮಾಡುವರೋ, ಯಾರು ಈ ಕಥೆಯನ್ನು ಕೇಳುವರೋ, ಯಾರು ಹೇಳುವರೋ ಅವರೆಲ್ಲರೂ ಸರ್ವ ಸಂಕಷ್ಟಗಳಿಂದ ಬಿಡಲ್ಪಟ್ಟು ನಿತ್ಯ ಸುಖದಿಂದ ಮನೆ ಮಠ ಪುತ್ರ ಪೌತ್ರ ದನಕನಕಾದಿಗಳನ್ನು ಪಡೆದು ಸುಖಿಯಿಂದಿದ್ದು ಕಡೆಗೆ ಕೊನೆಯಲ್ಲಿ ಮೋಕ್ಷವನ್ನು ಪಡೆಯುತ್ತಾರೆಂದು ಶುಕ ಮಹರ್ಷಿಯು ಶೌನಕಾದಿಗಳಿಗೆ ಹೇಳಿದ ಸ್ಕಾಂದ ಪುರಾಣದೊಳಗಿನ ಸಂಕಷ್ಟಹರ ಚತುರ್ಥಿ ವ್ರತ ಸಂಗ್ರಹವು ಸಂಪೂರ್ಣವಾಗುತ್ತೆ. Sankashti ಏನಾದರೂ ಮಂಗಳವಾರ ಬಂದರೆ ಆ ದಿನವು ಬಹಳ ವಿಶೇಷವಾಗಿರುತ್ತೆ. ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಥವಾ ಅಂಗಾರಕ ಚತುರ್ಥಿ ಅಂತ ಕರೀತಾರೆ. ಆ ದಿನ ಪೂಜೆ ಮಾಡಿದರೆ ಮೂರು ವರ್ಷ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುವ ಪುಣ್ಯ ಒಂದೇ ಸಂಕಷ್ಟಿಯ ಆಚರಣೆಯಿಂದ ಬರುತ್ತೆ. ಅಂಗಾರಕ ಸಂಕಷ್ಟಿಯ ದಿನವನ್ನು ಎಲ್ಲ ಸಂಕಷ್ಟ ಚತುರ್ಥಿಗಳಿಗಿಂತಲೂ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ಅಂತ ಪರಿಗಣಿಸಲಾಗುತ್ತೆ. ಗಣೇಶನಿಗೆ ಇಷ್ಟವಾದಂತಹ ಗರಿಕೆಯ ಹುಲ್ಲು ಮತ್ತು ಕೆಂಪು ಹೂವನ್ನು ಅರ್ಪಿಸಿ ಗಣೇಶ ಚತುರ್ಥಿಯನ್ನು ಆಚರಿಸಬೇಕು. ಗಣೇಶ ಚತುರ್ಥಿಗೆ ಗರಿಕೆ ಹುಲ್ಲು ಮತ್ತು ಕೆಂಪು ಹೂವು ಇಲ್ಲದಿದ್ದರೆ ಅದು ಅಪೂರ್ಣ ಅಂತ ಪರಿಗಣಿಸಲಾಗುತ್ತೆ. ಇಂದು ಸಂಕಷ್ಟಹರ ಚತುರ್ಥಿ ಎಂದು ಬರೀ ಉಪವಾಸವಿದ್ದು ದೇಹ ಶುದ್ಧಿ ಮಾಡಿದರೆ ಸಾಲದು, ಆತ್ಮದ ಶುದ್ಧಿ ಇರಬೇಕು. ಅಂದರೆ ದೇವರತ್ತ ನಮ್ಮ ಗಮನ ಇರಬೇಕೇ ಹೊರತು ಬೇರೆ ಯಾವ ಕಾರ್ಯದಲ್ಲೂ ಗಮನವಿರಬಾರದು. ವ್ರತ ಕಥೆ ಯಾವುದೇ ಮಾಡಲಿ ಭಕ್ತಿಯಿಂದ ಮಾಡಬೇಕು, ಅದು ಬಹಳ ಮುಖ್ಯವಾದದ್ದು. ಎಷ್ಟೇ ವ್ರತ ಕಥೆ ಓದಿದರೂ ಅದು ಕೆಲವರ ಮೇಲೆ ಏನೂ ಪರಿಣಾಮ ಬೀಳೋದಿಲ್ಲ, ಯಾಕಂದರೆ ಭಕ್ತಿ ಅಲ್ಲಿ ಕಮ್ಮಿಯಾಗಿರುತ್ತೆ. ದೇವರು ಬಾಹ್ಯ ಶುದ್ಧಿಯೊಂದಿಗೆ ಆಂತರ್ಯದ ಶುದ್ಧಿ ಇದ್ದರೆ ಮಾತ್ರ ನಮಗೆ ವರವನ್ನು ನೀಡೋದು. ಭಕ್ತಿಯು ನಮ್ಮಲ್ಲಿ ನೆಲೆಯೂರಿದರೆ ಭಗವಂತ ಖಂಡಿತವಾಗಿಯೂ ಬರುತ್ತಾನೆ. ಭಗವಂತನ ಆಶೀರ್ವಾದವಿಲ್ಲದೆ ಏನೂ ಸಾಧ್ಯವಾಗುವುದಿಲ್ಲ ಎಂಬುದನ್ನು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಸಂಕಷ್ಟಹರ ಚತುರ್ಥಿಯ ದಿನ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ಸಂಪೂರ್ಣವಾಗಿ ಕೇಳಿದಂತಹ ನಿಮಗೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಸದಾ ಕಾಪಾಡಲಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಧನ್ಯವಾದಗಳು.